ನಿನ್ನೆ ಮೇಡಮ್ ಅವ್ರು ಮಾತಾಡ್ತಾ ಈ ಹಿಂದೆ ಎರಡು ಬ್ಯಾಗ್ ಇಟ್ಟೋಗಿದ್ರು, ಅದ್ರ ಬಗ್ಗೆ ಖಾಲಿ ಬ್ಯಾಗ್ ಇತ್ತು, ಏನು ಸಿಕ್ಕಿರ್ತಿಲ್ಲ ಅನ್ನೋ ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ರು. ಆದ್ರೆ ಆ ಸಂದರ್ಭದಲ್ಲಿ ನೀವು ಕಂಪ್ಲೇಂಟ್ ಕೊಟ್ಟಿದ್ರ, ಏನಾದ್ರು ಆಕ್ಷನ್ ಆಗಿದ್ರ ಅಂತೇಳಿ?
ಹೌದೌದು, ಆ ಟೈಮಲ್ಲಿ ನಮ್ಮ ಬಸವೇಶ್ವರ ನಗರ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದ್ರಿ ಸರ್. ಆ ಟೈಮಲ್ಲಿ ಅವ್ರು ಬಂದ್ರು, ಚೆಕ್ ಮಾಡಿದ್ರು, ಏನೂ ಇರಲಿಲ್ಲ, ಏನಿಲ್ಲ ಅಂತ ಸರಿ ಡಿಸ್ಕಾರ್ಡ್ ಮಾಡಿ ಅವರೇ ಡಿಸ್ಕಾರ್ಡ್ ಮಾಡೋ ಹೋದ್ರು.
ಎಷ್ಟು ದಿವಸ
ಅದು ಏನಾಗುತ್ತೆ ಸರ್, ನಿಮಗೆ ಗೊತ್ತು, ಸಾವಿರಾರು ಜನ ಬಂದು ಹೋಗ್ತಾರೆ, ಯಾರಾದ್ರೂ ಒಬ್ರು ಬ್ಯಾಗು ಬಿಟ್ಟು ಹೋಗ್ತಾರೆ, ಇದ್ದೇ ಇರುತ್ತೆ.
ಮತ್ತು
ಇಲ್ಲ ನೆಕ್ಸ್ಟ್ ಡೇ ಬಂದು ಕಲೆಕ್ಟ್ ಮಾಡ್ಕೊಂತಾರೆ, ಮೊಬೈಲ್ ಆಗ್ಬೋದು, ವಾಚ್ ಆಗ್ಬೋದು, ಸುಮಾರು ನಡೀತಾನೆ ಇರುತ್ತೆ. ನಮ್ಮಲ್ಲಿ ಪ್ರತಿಯೊಂದು ಹೋಟೆಲಲ್ಲೂ ನಮ್ದು ಒಂದೊಂದು ಇದೆ, ಲಾಸ್ಟ್ ಅಂಡ್ ಫೌಂಡ್ ಅಂತ ಒಂದು ಆ್ಯಪ್ ಇದೆ. ಏನೇ ಕಳೆದು ಅವ್ರು ಫೋಟೋ ತೆಗೆದು ಹಾಕ್ತಾರೆ. ನಿನ್ನೆ ಅದು ಹಾಕ್ಲಿಕ್ಕೆ ಒಂದ್ ಸ್ವಲ್ಪ ನಮ್ಗೆ ಇದು ಏರುಪೇರು ಆಯ್ತು, ಕ್ರೌಡ್ ಬೇರೆ ಇತ್ತು, ಯಾರು ನೋಡ್ಕೊಂಡಿಲ್ಲ ಕರೆಕ್ಟಾಗಿ.
ಅಂದ್ರೆ ಆ ಬ್ಯಾಗ್ ಬ್ಲಾಸ್ಟ್ ಆಗಿದ್ದ ಮುಂಚೆ ನೋಡಿದ್ರ ಸರ್ ನಿಮ್ ಸ್ಟಾಫ್ ಅದನ್ನ?
ಇಲ್ಲ ಸರ್, ಯಾರು ಅಂದ್ರೆ ಅಲ್ಲಿ ಹೆಂಗಂದ್ರೆ ಅದು ಆ ಜಾಗದಲ್ಲಿದೆ, ಆ ಪಕ್ಕದಲ್ಲಿ ಯಾರೋ ಒಬ್ರು ಯಾವಾಗ್ಲೂ ಕುತ್ಕೊಂಡೇ ಇರ್ತಾರೆ. ನಾವ್ ಅನ್ಕೊಂತೀವಿ ಅದು ಅವ್ರದ್ದು, ಅದವ್ರದ್ದು, ಅದವ್ರದ್ದು ಅಂತ. ಸೊ ಹಾಗಾಗಿ ಅದು ಕ್ರೌಡ್ ಇಲ್ಲ ಅಂದ್ರೆ ಅಲ್ಲಿ ಇದೆ ಅಂದ್ರೆ ಓಕೆ, ಅನ್ಐಡೆಂಟಿಫೈಡ್ ಯಾರಾದ್ರೂ ನಾವು ಮುಂದೆ ಆಕ್ಷನ್ ತಗೊಂಬೋದು. ಪಕ್ಕದಲ್ಲಿ ಯಾರು ಇದಾರೆ ಅಂದ್ರೆ ಅವ್ರದ್ದು ಅನ್ಕೊಂಡು ನಾವು ಸುಮ್ಮನೆ ಇರ್ತೀರಿ. ಎಲ್ಲರಿಗೂ ಆ ಜಾಗದಲ್ಲಿ ಯಾರು ಇರಲ್ವೋ, ನಾವು ಹೇಗೆ ಅದನ್ನ ಡಿಸೈಡ್ ಮಾಡಕ್ಕಾಗುತ್ತೆ ಯಾರ್ದು ಏನು ಅಂತ.
ಅಂದ್ರೆ ಆ ಬ್ಯಾಗ್ ನಿನ್ನೆ ನೀವು ಇದ್ದಿದ್ದು ನಿಮ್ ಸ್ಟಾಫ್ ಗಮನಕ್ಕೆ ಬಂದಿತ್ತು ಅದು?
ಇಲ್ಲ ಸರ್,
ಇಲ್ಲ ಸರ್, ಬಂದ್ರೆ ನಾವು ಬಿಡ್ತೀರಾ? ನಾವು ನಮ್ಮ ಪ್ರತಿಯೊಬ್ಬ ಹುಡುಗರು
ಅಲ್ಲಲ್ಲ, ಬಂದಿದ್ರು ನೀವು ಲಾಸ್ಟ್ ಅಂದ್ಬಿಟ್ಟು ಅದು ನಿಮ್ಮ ಆಪಲ್ಲಿ ಹಾಕ್ತಾ ಇದ್ರಿ ಅಂತ ಹೇಳ್ತಾ ಇದ್ರಲ್ಲ, ಯಾರೋ ಬ್ಯಾಗ್ ಬಿಟ್ಟು ಹೋದ್ರೆ ನಿಮ್ದು ಒಂದು ಆಪ್ ಇದೆ, ಅದ್ರಲ್ಲಿ ಹಾಕ್ತಾ ಇದ್ರಿ ಅಂತ.
ಏನ್ ಹೇಳಿ? ಹೌದು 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 ಹೌದು,
ಈ ಬ್ಯಾಗು ನಿನ್ನೆ ಇಟ್ಟು ಎಷ್ಟೊತ್ತಾಗಿತ್ತು, ಅದು ನಿಮ್ ಗಮನ ಬಂದೇ ಇಲ್ಲ.
ಅದೇ ಕ್ರೌಡ್ ಇತ್ತಲ್ಲ ಸರ್, ಅದಕ್ಕೆ ಹೇಳ್ತಾ ಇದೀನಿ. ಕ್ರೌಡ್ ಅಕಸ್ಮಾತ್ ಕ್ರೌಡ್ ಇಲ್ಲ ಅಂತ ಹೇಳಿದ್ರೆ ಅದಲ್ಲ ಐಟಮ್ ಇತ್ತು ಅಂದ್ರೆ ಅನ್ಐಡೆಂಟಿಫೈಡ್ ಯಾರು ತಗೊಂಡೋಗಿಲ್ಲ ಅಂತ ನಾವು ಅದ್ ಬಂದು ಗುರ್ತಿಸ್ತೀರ ಅದನ್ನ.
ಜನ ಯಾರು ಇಲ್ಲ,
ಅದು ಯಾವಾಗ್ಲೂ ಯಾರೋ ಒಬ್ರು ಇದ್ದೇ ಇರ್ತಾರೆ ಪಕ್ಕದಲ್ಲಿ, ನಾವು ಅನ್ಕೊಳ್ಳೋದು ಅವ್ರದ್ದು ಅಂತ ಅನ್ಕೊಂತೀರಿ ನಾವು.
ನೀವು ಇನ್ನೊಂದು ಹೇಳ್ತಾ ಇದ್ರಿ, ನೀವು ಆರಂಭದಿಂದಲೂ ಕೆಲವು ಸಮಸ್ಯೆಗಳನ್ನ ಎದುರ್ಸ್ಕೊಂಡ್ ಬಂದ್ರಿ, ತೊಂದರೆಗಳು ಕೊಡ್ತಾ ಇದ್ರು ಅಂತ.
ಹಾಗಾಗಿ
ಈ Incident ಬಗ್ಗೆ ನಿಮ್ಗೆ ಏನಾದ್ರು ಸಸ್ಪೆಕ್ಟ್ ಅಥವಾ ಇಂಥವ್ರ ಏನಾದ್ರು ಆಗಿರ್ಬೋದು ಅಂತ ಏನಾದ್ರು?
I am so sorry sir, no, I am sorry sorry,
sir, ಒಂದು ಕಡೆ ಇದು politicise ಆಗ್ತಾ ಇದೆ, ಮತ್ತೊಂದು ಕಡೆ ಆಡಳಿತ ಪಕ್ಷದ ವಿರುದ್ಧ ವಿರೋಧ ಪಕ್ಷಗಳು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತವೆ. ಮೊನ್ನೆ ಒಂದು ವಿಧಾನಸೌಧದಲ್ಲಿ ಆಯ್ತು, ನೀವು ಬಹಳ ವೀಕ್ ಆಗಿರೋ ಕಾರಣಕ್ಕಾಗಿ ಈ ತರ ಆಗ್ತಾ ಇದೆ ಅಂತ ಹೇಳಿ.
ಅದು ಅವ್ರಿಗೆ ಬಿಟ್ಟೋಣ.
ಈ ತರದ ವಿಚಾರಗಳು ಬಂದಾಗ ನೀವು ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತೀರಿ?
I am so sorry sir. ನಾವು ಇಲ್ಲಿರೋದು ಬಿಸ್ನೆಸ್ ಮಾಡೋದಕ್ಕೆ, ನಾನು ಬಿಸ್ನೆಸ್ ಅಷ್ಟೇ ಮಾತಾಡೋಕೆ ಇಷ್ಟಪಡ್ತೀನಿ ನಾನು. I don't want get into politics.
ಈಗ ಒನ್ಸ್ ಅಗೇನ್ ನಾನು ಹೇಳ್ತಾ ಇದ್ದೀನಿ ಸರ್, ಯಾಕಂದ್ರೆ ಅದನ್ನು ನಾನು ಕೇಳಲೇಬೇಕು. ಬಿಸ್ನೆಸ್ ರೈವಲ್ರಿ ಅಲ್ವಾ ಇದು? ಅದರ ಬಗ್ಗೆ ನಿಮ್ಗೆ ಯಾವುದೇ ಡೌಟ್ ಇಲ್ವಾ?
ಇಲ್ಲ ಸರ್. ಸೊ ಇದು
ಸರ್, ಹಿಂದಿನ ಘಟನೆಗಳನ್ನ ಸ್ವಲ್ಪ ನೀವು ಎಚ್ಚೆತ್ಕೊಂಡಿದ್ರೆ, ಸೇಫ್ಟಿ ಮೆಜರ್ಮೆಂಟ್ ತಗೊಂಡಿದ್ರೆ ಇದನ್ನ ತಪ್ಪಿಸಬಹುದಾಗಿತ್ತ ಅಂತೇಳಿ. ಯಾಕಂದ್ರೆ
ಸರ್, ಕೆಲವೊಂದು ಗಲಾಟೆಗಳಾಗಿತ್ತು, ಮತ್ತೊಂದು ಸತಿ ಇನ್ಸಿಡೆಂಟ್ಗಳಾಗಿತ್ತು, ಮಡಿಕೆ ತಂದಿಡುವಂಥದ್ದು ಅಥವಾ ಕಲ್ಲು ಹಾಕಿ ಫುಡ್ ಅಲ್ಲಿ ಕಂಪ್ಲೇಂಟ್ ಮಾಡುವಂಥದ್ದು ಎಲ್ಲ ಕೆಲವೊಂದು ಗಲಾಟೆಗಳು ಚಿಕ್ಕ ಪುಟ್ಟದ್ದು ಆಗ್ತಾ ಇತ್ತು. ಅವಾಗ್ಲೇ ಎಚ್ಚೆತ್ಕೊಂಡಿದ್ರೆ ಆ ಥರದ ಇನ್ಸಿಡೆಂಟ್ಗಳಾದಾಗ
ಎಚ್ಚೆತ್ಕೊಂಡಿದ್ರೆ ಇದನ್ನ ತಪ್ಪಿಸಬಹುದಾಗಿತ್ತ ಅಂತೇಳಿ.
ಅದನ್ನೇ ನೋಡಿ, ನಮ್ ಗಮನಕ್ಕೆ ಏನೇ ಬಂದ್ರು ನಾವು ಪೊಲೀಸ್ಗೆ ಅವ್ರು ಹೇಳ್ತೀರಿ. ಅವರೊಬ್ಬರೇ ಅಲ್ವಾ ನಮ್ಗೆ, ಯಾರಿಗೆ ನಾವು ಅವ್ರಿಗೆ ತಾನೇ ಹೇಳ್ಬೇಕು ನಾವು. ಅಲ್ಲಿ Bengaluru ಲ್ಲಿ ನಮ್ಗೆ ರಾಜಾಜಿನಗರ ಬ್ರಾಂಚ್ ಅಲ್ಲಿ ಸಿಕ್ತು, ಅವ್ರಿಗೆ ಹೇಳಿದ್ರಿ, ಬಂದ್ ನೋಡಿದ್ರು, ಅವ್ರು ಏನು ಇಲ್ಲ ಅಂತ ಹೇಳಿದ್ರು, ಮುಗೀತು.
ಸರ್, ಇದೇ ಮಾದರಿಯ ಬ್ಯಾಗ ಅದು ಅಥವಾ ಬೇರೆ ಏನಾದ್ರು ಇತ್ತು?
ಇಲ್ಲ ರೀ, ಅದೇ ಸುಮ್ಮನೆ 12 ಒಂದು ನಾರ್ಮಲ್ ಬ್ಯಾಗ್ ಅದು.
ಮಾಮೂಲಿ ಬ್ಯಾಗ್
ಅವ್ರೇನೋ ಮೋಸ್ಟ್ಲಿ ಎಲ್ಲೋ ಹೋಗ್ತಾ ಇದ್ರು ಯಾತ್ರಾ ಸ್ಥಳಕ್ಕೇನೋ ಪಂಚೆ ಇತ್ತು, ಅದೇನೋ
ಸರ್, ಫ್ರಂಟ್ ಸೈಡ್.
ಹಾ ಸರ್.
ಪಂಚೆ ಇತ್ತು, ಮತ್ತೆ 2-3 ಪಾಟ್ ಏನೋ ಇತ್ತು, 2-3 ಐಟಮ್ ಇಟ್ಕೊಂಡಿದ್ರು ಅಷ್ಟೇ. ಅದನ್ನು ಅವರು ಸಿಬ್ಬಂದಿಗಳು ನೋಡಿದ್ರು, ಬಿಡಿ ಅಂತ ಹೇಳಿ ಅವರೇ ಚೆಕ್ ಮಾಡಿ ಅವರೇ ಡಿಸ್ಕಾರ್ಡ್ ಮಾಡ್ಬಿಟ್ರು ಅದನ್ನ.